ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ ಮಹಾಕುಂಭ ಮೇಳ, ಈ ಕುಂಭಮೇಳದಲ್ಲಿ ಕಾಲ್ತುಳಿತ ಆಗಿದೆ. ಬೆಳಗ್ಗಿನ ಜಾವ 5 ಗಂಟೆಯ ಸುಮಾರಿಗೆ ಆದಂತಹ ಕಾಲ್ತುಳಿತ. ಈ ಕಾಲ್ತುಳಿತಕ್ಕೆ ಕಾರಣ ಕೋಟ್ಯಾಂತರ ಸಂಖ್ಯೆಯಲ್ಲಿ ಭಕ್ತರು ಬಂದಿರೋದು. ಏನೇ ವ್ಯವಸ್ಥೆ ಮಾಡಿದ್ರು ಕೂಡ ಅಲ್ಲಿ ಕಡಿಮೆನೆ ಎನ್ನುವಂತಹ ಪರಿಸ್ಥಿತಿ. ಬ್ಯಾರಿಕೇಡ್ಗಳನ್ನ ಹಾಕಿದ್ದಾರೆ, ಆ ಬ್ಯಾರಿಕೇಡ್ಗಳನ್ನು ಕೂಡ ತಳ್ಳಿ ಜನ ಬರ್ತಾ ಇರುವಂತಹ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಈ ಹಿನ್ನೆಲೆಯಲ್ಲಿಯೇ ಇವತ್ತು ಬೆಳಿಗ್ಗೆ ಕಾಲ್ತುಳಿತ ಆಗಿದೆ ಪ್ರಯಾಗ್ರಾಜ್ನಲ್ಲಿ. 50ಕ್ಕೂ ಅಧಿಕ ಮಂದಿಯನ್ನ ಆಸ್ಪತ್ರೆಗೆ ಸೇರಿಸಿದ್ದಾರೆ, ಟ್ರೀಟ್ಮೆಂಟ್ ನಡೀತಾ ಇದೆ. 10 ಜನ ಬಲಿಯಾಗಿದ್ದಾರೆ ಅನ್ನುವಂತಹ ಶಂಕೆಯನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಉತ್ತರ ಪ್ರದೇಶ ಸರ್ಕಾರದಿಂದ ಇಲ್ಲಿಯವರೆಗೂ ಕೂಡ ಯಾವುದೇ ಅಧಿಕೃತ ಮಾಹಿತಿ ಬಂದಿಲ್ಲ. ಈ ಘಟನೆ ಆಗ್ತಾ ಇದ್ದ ಹಾಗೆ ಪ್ರಧಾನಿ ನರೇಂದ್ರ ಮೋದಿ ಉತ್ತರ ಪ್ರದೇಶ ಸಿಎಂ ಆದಿ ಯೋಗಿತ್ಯನಾಥ್ ಅವರಿಗೆ 4 ಬಾರಿ ಫೋನ್ ಕಾಲ್ ಮಾಡಿ ಅಲ್ಲಿನ ಪರಿಸ್ಥಿತಿಯನ್ನ ವಿಚಾರಿಸಿದ್ದಾರೆ. ಪರಿಸ್ಥಿತಿ ನಿಯಂತ್ರಣಕ್ಕೆ ಏನೆಲ್ಲ ಕ್ರಮಗಳನ್ನ ತೆಗೆದುಕೊಳ್ಬೇಕೋ ಅದನ್ನ ತುರ್ತಾಗಿ ತೆಗೆದುಕೊಳ್ಳಿ ಅಂತ ಸೂಚನೆಯನ್ನ ಕೂಡ ನೀಡಿದ್ರು. ಉತ್ತರ ಪ್ರದೇಶ ಸರ್ಕಾರವು ಕೂಡ ಎಲ್ಲ ರೀತಿಯಿಂದ ಅಲ್ಲಿ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಅದರ ಹೊರತಾಗಿಯೂ ಇಂತಹ ದುರಂತ ಆಗಿರುವಂಥದ್ದು ಕಾರಣ ಇವತ್ತು Mauni Amavasya. ಈ ಅಮಾವಾಸ್ಯೆಯ ದಿನ ಸ್ನಾನ ಮತ್ತು ದಾನಕ್ಕೆ ವಿಶೇಷವಾದಂತಹ ಮಹತ್ವ. ಮಾಘ ಮಾಸದ ಅಮಾವಾಸ್ಯೆಯನ್ನ Mauni Amavasya ಅಂತ ಕರೆಯಲಾಗತ್ತೆ. ಈ ಅಮಾವಾಸ್ಯೆಯ ದಿನ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಲಭಿಸುತ್ತೆ, ಪಾಪಗಳೆಲ್ಲವೂ ಕೂಡ ಪರಿಹಾರ ಆಗುತ್ತೆ ಅನ್ನುವಂತಹ ನಂಬಿಕೆಯ ಹಿನ್ನೆಲೆಯಲ್ಲಿ ವಿದೇಶಗಳಿಂದಲೂ ಕೂಡ ಜನಸಾಗರ ಪ್ರವಾಹದ ರೀತಿಯಲ್ಲಿ ಬಂದಿರುವಂಥದ್ದು ಪ್ರಯಾಗರಾಜ್ಗೆ. ಡ್ರೋನ್ನ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಎಲ್ಲಿ ನೋಡಿದರಲ್ಲಿ ಜನವೋ ಜನ, ಸೇತುವೆ ಮೇಲೆ ಜನ, ನದಿ ದಡದಲ್ಲಿ ಜನ.
को बैरिकेडिंग की जा रही है।
ಬೆಳಿಗ್ಗೆ ಆದಂತಹ ಭೀಕರ ಕಾಲ್ತುಳಿತದ ದೃಶ್ಯ ಒಂದ್ ಕಡೆ, ಮತ್ತೊಂದ್ ಕಡೆ ಗಾಯಗೊಂಡಂತವರನ್ನ ಆಸ್ಪತ್ರೆಗೆ ಸೇರಿಸಿರುವಂತಹ ದೃಶ್ಯ.
क्या अब ये माना जा सकता है?
ಕೋಟಿ ಕೋಟಿ ಜನ ಈ ಮಹಾಕುಂಭ ಮೇಳದಲ್ಲಿ ಇವತ್ತಿನ ದಿನ ಸಾಕ್ಷಿ ಆಗೋದಿಕ್ಕೆ ಬಂದಿದ್ದಾರೆ. ಬ್ಯಾರಿಕೇಡ್ಗಳೆಲ್ಲವೂ ಕೂಡ ಚಲ್ಲಾಪಿಲ್ಲಿ ಆಗಿದೆ. ಇವತ್ತೊಂದೇ ದಿನ 10 ಕೋಟಿ, 8ರಿಂದ 10 ಕೋಟಿ ಭಕ್ತರು ಇವತ್ತು ಪ್ರಯಾಗ್ರಾಜ್ಗೆ ಬರ್ತಾರೆ ಅನ್ನುವಂತಹ ಮಾಹಿತಿ ಇತ್ತು, ನಿರೀಕ್ಷೆ ಇತ್ತು. ಅದರ ಹಿನ್ನೆಲೆಯಲ್ಲಿಯೇ ಎಲ್ಲ ಸಿದ್ಧತೆಯನ್ನ, ವ್ಯವಸ್ಥೆಯನ್ನ ಉತ್ತರ ಪ್ರದೇಶ ಸರ್ಕಾರ, ಅಲ್ಲಿನ ಜಿಲ್ಲಾಡಳಿತ ಮಾಡಿಕೊಂಡಿತ್ತು. ಅದರ ಹೊರತಾಗಿಯೂ ಜನ ತಾಳ್ಮೆ ಕಳೆದುಕೊಂಡಂತಹ ಹಿನ್ನೆಲೆ ಬೆಳಿಗ್ಗೆ ಕಾಲ್ತುಳಿತ ಆಗಿದೆ.
ಮಹಾಕುಂಭ ಮೇಳ ಒಂದ್ ರೀತಿ ಪ್ರಯಾಗ್ರಾಜ್ನಲ್ಲಿ ಪ್ರಯಾಸದ ಕುಂಭಮೇಳವ ಅನ್ನುವಂತಹ ಪ್ರಶ್ನೆಯನ್ನ ಹುಟ್ಟುಹಾಕ್ತಾ ಇದೆ. ಗಾಯಾಳುಗಳನ್ನ ಸ್ಥಳೀಯ ಆಸ್ಪತ್ರೆಗೆ ಸೇರಿಸಿದ್ದಾರೆ, ಟ್ರೀಟ್ಮೆಂಟ್ ಆಗ್ತಾ ಇದೆ. ತಕ್ಷಣವೇ ಉತ್ತರ ಪ್ರದೇಶ ಸರ್ಕಾರ ಎಲ್ಲ ವ್ಯವಸ್ಥೆಯನ್ನ ಅಲ್ಲಿ ಮಾಡ್ಕೊಂಡಿದೆ. ಇದರ ಜೊತೆಗೆ ರೈಲು ಸಂಚಾರವನ್ನು ಕೂಡ ರದ್ದು ಮಾಡಲಾಗಿದೆ. ಬೆಂಗಳೂರಿನಿಂದ ಪ್ರಯಾಗ್ರಾಜ್ಗೆ ಹೋಗುವಂತಹ ರೈಲು ರದ್ದಾಗಿದೆ, ಸಂಚರಿಸೋದಿಲ್ಲ. ಕಾರಣ, ಜನರ ಹರಿವನ್ನ ಕಂಟ್ರೋಲ್ ಮಾಡಬೇಕು, ತಡಿಬೇಕು ಅನ್ನುವಂತಹ ಉದ್ದೇಶದಿಂದ. ಜೊತೆಗೆ ಇವತ್ತು ಮೌನಿ ಅಮಾವಾಸ್ಯೆಯ ಪ್ರಯುಕ್ತ ಶಾಹಿ ಸ್ನಾನ ಇತ್ತು, ಅದನ್ನ ತ್ರಿವೇಣಿ ಸಂಗಮದಲ್ಲಿ ಈಗ ನಿಲ್ಲಿಸಲಾಗಿದೆ, ರದ್ದು ಮಾಡಿದ್ದಾರೆ.
जो महत्वपूर्ण बात सामने आई।
ಇವತ್ತಿನ ಸ್ನಾನವನ್ನ ವಸಂತ ಮಾಸದಂದು ಅಂದ್ರೆ ಫೆಬ್ರವರಿ 3ಕ್ಕೂ ಕೂಡ ಸ್ನಾನಕ್ಕೆ ಅವಕಾಶ ಇದೆ. ವಸಂತ ಪಂಚಮಿಯ ದಿನ ಅದನ್ನ ಮುಂದೂಡಲಾಗಿದೆ ಇವತ್ತಿನ ಮೌನಿ ಅಮಾವಾಸ್ಯೆಯ ಶಾಹಿ ಸ್ನಾನವನ್ನ. 45 ದಿನಗಳ ಕಾಲ ನಡೆಯುವಂತಹ ಮಹಾಕುಂಭ ಮೇಳದಲ್ಲಿ ಪ್ರಮುಖ 6 ಸ್ನಾನಕ್ಕೆ ಅವಕಾಶ ಅಲ್ಲಿ. ಒಂದು ಕಳೆದ 13ನೇ ತಾರೀಕು ಅಂದ್ರೆ ಜನವರಿ 13 ಪೌಷ್ ಹುಣ್ಣಿಮೆ, ಮಾರನೇ ದಿನ 14ನೇ ತಾರೀಕು ಮಕರ ಸಂಕ್ರಾಂತಿ, ಜನವರಿ 29 ಅಂತಂದ್ರೆ ಇವತ್ತು Mauni Amavasya. ಇನ್ನು ಫೆಬ್ರವರಿ 3ಕ್ಕೆ ವಸಂತ ಪಂಚಮಿಯ ದಿನ ಸ್ನಾನ ಇದೆ. ಫೆಬ್ರವರಿ 12 ಮಾಘ ಹುಣ್ಣಿಮೆ, ಫೆಬ್ರವರಿ 26 ಮಹಾಶಿವರಾತ್ರಿ. ಈ 6 ದಿನ ಪುಣ್ಯ ಸ್ನಾನವನ್ನ ಅಲ್ಲಿ ಮಾಡಲಾಗತ್ತೆ. ಅದರಲ್ಲೂ ವಿಶೇಷವಾಗಿ 3 ಪ್ರಮುಖ ಸ್ನಾನಗಳು, ಜನವರಿ 14 ಇವತ್ತಿನ ದಿನ ಅಂದ್ರೆ 29, ಫೆಬ್ರವರಿ 3 ಬಹಳ ವಿಶೇಷ ಅಂತ ಪರಿಗಣಿಸಲಾಗುತ್ತೆ. ಈ ದಿನ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ್ರೆ ಪುಣ್ಯ ಲಭಿಸುತ್ತೆ, ಪಾಪಗಳೆಲ್ಲವೂ ಕೂಡ ನಾಶ ಆಗುತ್ತೆ ಅನ್ನುವಂತಹ ನಂಬಿಕೆ ಒಂದು ಕಡೆ. ಜೊತೆಗೆ ಪೂರ್ವಜರಿಗೆ ಇವತ್ತು ತರ್ಪಣವನ್ನ ಬಿಟ್ರೆ ಅವರಿಗೆ ತೃಪ್ತಿ ಸಿಗತ್ತೆ, ಮುಕ್ತಿ ಸಿಗುತ್ತೆ ಅನ್ನುವಂತಹ ನಂಬಿಕೆಯೂ ಇದೆ. ಹಾಗಾಗಿಯೇ ದೇಶ ವಿದೇಶದಿಂದ ಭಕ್ತರು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ಗೆ ಬಂದಿರೋದು ಕೋಟ್ಯಾಂತರ ಸಂಖ್ಯೆಯಲ್ಲಿ. 45 ದಿನಗಳ ಕಾಲದ ಮಹಾಕುಂಭ ಮೇಳಕ್ಕೆ 40ರಿಂದ 45 ಕೋಟಿ ಭಕ್ತರು, ನಾಗಸಾಧುಗಳು, ಅಘೋರಿಗಳೆಲ್ಲರೂ ಕೂಡ ಸಾಕ್ಷಿ ಆಗ್ತಿದ್ದಾರೆ. ಇನ್ನು ಪ್ರಯಾಗ್ರಾಜ್ನಿಂದ ಗಂಗಾಧರ್ ಕನ್ನಡಿಗರು ನಮ್ ಜೊತೆ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಗಂಗಾಧರ್ ಅವರೇ,
ಮೇಡಮ್ ನಮಸ್ತೆ. ನಮಸ್ಕಾರ
ಎಲ್ಲಿದ್ದೀರಿ ಸರ್?
ಹೇಳಿ ಮೇಡಮ್.
ಈಗ ಎಲ್ಲಿದ್ದೀರಿ? ಪ್ರಯಾಗ್ರಾಜ್ಗೆ ತಾವು ಕೂಡ ಹೋಗಿದ್ದೀರಿ. ಸೊ ತಮ್ಮ ಪುಣ್ಯ ಸ್ನಾನ ಮುಗೀತಾ?
ಹೌದು, ನಾವು ರಾತ್ರಿ ಒಂದ್ಸಾರಿ ಮಾಡಿದ್ವಿ, ಮತ್ತೆ ಬೆಳಗ್ಗೆ ಒಂದ್ಸಾರಿ ಮಾಡ್ಕೊಂಡು ಬಂದ್ವಿ.
ಓಕೆ, ಅಲ್ಲಿ ಕಾಲ್ ತುಳಿತ ಆಗಿದೆ ಅಲ್ಲ, ಹೇಗಿದೆ ಅಲ್ಲಿ ಸಿಚುವೇಶನ್ ಈಗ?
ಮೇಡಮ್, ಅದು ಅಲ್ಲಿ ಸಂಗಮದಲ್ಲಿ ಆ ಥರ ಆಗಿದೆ.
ಹಾ,
ನಾವು ಅಲ್ಲಿಂದ ಸ್ವಲ್ಪ ದೂರದಲ್ಲಿದ್ದೀವಿ.
ಎಷ್ಟು ದೂರದಲ್ಲಿದ್ದೀರಿ ಸರ್?
ಇಲ್ಲಿ ನಾವಿರೋ ಜಾಗದಲ್ಲಿ ಆ ಥರದ್ದೆಲ್ಲ ಏನೂ ಇಲ್ಲ.
ಎಷ್ಟು ದೂರದಲ್ಲಿದ್ದೀರಿ ಗಂಗಾಧರ್ ಅವರೇ?
ನಾವು ಅಲ್ಲಿಂದ ಒಂದು 3 ಕಿಲೋಮೀಟರ್ ದೂರದಲ್ಲಿದ್ದೀವಿ ಮೇಡಮ್ ನಾವು.
ಓಕೆ, ತಾವು ಬೇರೆ ಘಟ್ಟದಲ್ಲಿ ಸ್ನಾನ ಮಾಡಿರೋದು,
ಹೌದೌದೌದು.
ಅಲ್ಲಿ ಯಾವುದೇ ಸಮಸ್ಯೆ ಆಗ್ಲಿಲ್ಲ ತಮಗೆ?
ಇಲ್ಲ, ಇಲ್ಲಿ ಇಲ್ಲ, ಆ ಥರದ್ದೆಲ್ಲ ಏನೂ ಇಲ್ಲ. ಬಟ್ ಜನ ಜಾಸ್ತಿ ಜನ ಇದ್ದಾರೆ ಇಲ್ಲಿ.
ಹಾ,
ಬಟ್ ಆ ಥರ ಏನು ಇಲ್ಲ ಇಲ್ಲಿ.
ತಾವೆಷ್ಟು ಜನ ಹೋಗಿದ್ದು?
ಹರಿಯಲ್ ಘಾಟ್ ಅಂತಂದೇಳಿ ನಾವೇ.
ಹಲೋ ಗಂಗಾಧರ್ ಅವರೇ, ಧ್ವನಿ ಕೇಳಿಸ್ತಿದ್ಯಾ?
ಹಲೋ, ಕೇಳಿಸ್ತಾ ಇದೆ ಮೇಡಮ್, ಕೇಳಿಸ್ತಾ ಇದೆ.
ಹಾ, ಹೇಳಿ ಸರ್. ತಾವು ಎಷ್ಟು ಜನ ಹೋಗಿದ್ರಿ? ಎಲ್ಲಿಂದ ತಾವು ಹೋಗಿರೋದು?
ನಾವು ಬೆಂಗಳೂರಿಂದ ಬಂದಿದ್ದೀವಿ, 8 ಜನ ಬಂದ್ವಿ. ನಿನ್ನೆ ಬಂದ್ವಿ, ನಿನ್ನೆ ಮಧ್ಯಾಹ್ನ ಬಂದ್ವಿ ಇಲ್ಲಿ.
ಹಾ
ನಿನ್ನೆ ಬಂದು ಸ್ವಲ್ಪ ಜನ ಜಾಸ್ತಿ ಇದ್ರು ಸ್ವಲ್ಪ ಏರ್ಪೋರ್ಟಿಂದ.
ಹಾ
ಆಮೇಲೆ ನಾವು ಕಾರಲ್ಲಿ ಬಂದ್ವಿ ಇಲ್ಲಿಗೆ. ಸ್ವಲ್ಪ ದೂರ ನಡೆದ್ವಿ, ಒಂದು 3 ಕಿಲೋಮೀಟ್ರು ನಡೆದು.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಒಂದು ಆದಿಪುರುಷಾಯ ರೆಸಾರ್ಟ್ ಅಂತ ಇದೆ, ರೆಸಾರ್ಟಲ್ಲಿ ಇದ್ದೀವಿ ನಾವು.
ಹಾ
ರಾತ್ರಿನೇ ಹೋಗಿ ಇಲ್ಲಿ ಹರಿಯನ್ ಘಾಟಲ್ಲಿ ಸ್ನಾನ ಮಾಡ್ಕೊಂಡು ಬಂದ್ವಿ.
ಹ್ಮ್
ಮತ್ತೆ ಆರಾಮಾಗಿದ್ದೀವಿ ಇಲ್ಲಿ. ಏನು ನಮ್ಗೇನು ತೊಂದರೆ ಏನಾಗ್ತಾ ಇಲ್ಲ ಇಲ್ಲಿ.
ಓಕೆ.
ಕೆಲವು ಜಾಗಗಳಲ್ಲೆಲ್ಲ ಆ ಥರ ಆಗ್ತಾ ಇದೆ, ಜಾಸ್ತಿ ಆಗಿದೆ. ನಾವಿರೋ ಜಾಗದಲ್ಲಿ ಏನು ಇಲ್ಲ ಆ ಥರ. ಬಟ್ ಜನ ಸಿಕ್ಕಾಪಟ್ಟೆ ಇದ್ದಾರೆ ಮೇಡಮ್.
ಹ್ಮ್ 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 ಎಕ್ಸ್ಪೆಕ್ಟ್ ಮಾಡಿದ್ರಾ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನಸಾಗರ ಇರುತ್ತೆ ಅಂತ?
ಜನ ಇಲ್ಲ ಮೇಡಮ್, ಅಷ್ಟು ಜನ ಯಾರು ಮಾಡಿರ್ಲಿಲ್ಲ.
ಹ್ಮ್
ನಾವು ಆ ಥರ ಮಾಡಿರ್ಲಿಲ್ಲ. ನಾವು ಅನ್ಕೊಂಡಿದ್ದಕ್ಕಿಂತಲೂ ಜಾಸ್ತಿ ಜನ ಬಂದಿದ್ದಾರೆ ಇಲ್ಲಿ.
ಹ್ಮ್ ತಾವೆಲ್ಲ ಫ್ರೆಂಡ್ಸ್ ಸೇರಿ ಹೋಗಿದ್ದಾ?
ಹೌದು, ಫ್ರೆಂಡ್ಸ್ ಎಲ್ಲ ಬಂದಿದ್ದೀವಿ.
ಓಕೆ, ಏನ್ ವ್ಯವಸ್ಥೆ ಹೇಗಿದೆ ಗಂಗಾಧರ್ ಅವರೇ? ತಾವು ನೋಡಿದ ಹಾಗೆ ಅನೌನ್ಸ್ಮೆಂಟ್ ಆಗಿರ್ಬೋದು, ಎಲ್ಲೆಲ್ಲಿ ಹೇಗೆ ಹೋಗ್ಬೇಕು ಅನ್ನೋದರ ಡೈರೆಕ್ಷನ್ಗಳನ್ನ ಕೊಡೋದಿರ್ಬೋದು.
ಎಲ್ಲ ಬಹಳ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್. ಅರೇಂಜ್ಮೆಂಟ್ಸ್ ಎಲ್ಲ ಬಹಳ ಚೆನ್ನಾಗಿದೆ.
ಹ್ಮ್
ಅದರಲ್ಲಿ ನಮಗೆ ಸ್ವಲ್ಪ ನಮ್ಮ ಮಿನಿಸ್ಟರ್ ಸೋಮಣ್ಣ ಅವ್ರ ಕಡೆಯಿಂದ ಬಹಳ ಹೆಲ್ಪ್ ಆಯ್ತು. ಸ್ವಲ್ಪ ಅವರೆಲ್ಲ ಚೆನ್ನಾಗಿ ಕರ್ನಾಟಕದಿಂದ ಬಂದವರು ಬಹಳ ಜನಗಳಿಗೆ ಅವ್ರು ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ ಈ ಕಡೆ.
ಓಕೆ ಓಕೆ
ಅದರಿಂದ ಈಗ ನಮಗೆಲ್ಲ ಬಹಳ ಚೆನ್ನಾಗಿ, ಬಟ್ ಅರೇಂಜ್ಮೆಂಟ್ಸ್ ಎಲ್ಲ ಬಹಳ ಅದ್ಭುತವಾಗಿ ಮಾಡಿದ್ದಾರೆ ಮೇಡಮ್. ಇದು ಗೌರ್ಮೆಂಟಿಗೆ ಬಹಳ thanks ಹೇಳ್ಬೇಕು ನಾವು ಇದನ್ನ.
okay okay, yes sir,
ಇಷ್ಟು ಜನಗಳಿಗೆ ಅರೇಂಜ್ ಮಾಡೋದೆಲ್ಲ ಬಹಳ ಕಷ್ಟವಾದ ಇದು.
ನಿಜ ನಿಜ. ಬಿ ಸೇಫ್ ಅಷ್ಟೇ ಗಂಗಾಧರ್ ಅವರೇ, ಆರಾಮಾಗಿ ವಾಪಸ್ ಬನ್ನಿ.
ಬಹಳ ಚೆನ್ನಾಗಿ.
Thank you so much Asianet Suvarna News ಜೊತೆ ಮಾತನಾಡಿದ್ದಕ್ಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.